ಪ್ರತಿಭಾ ಕಾರಂಜಿಯಲ್ಲಿ ಸಾಯಿ ಪಬ್ಲಿಕ್ ಶಾಲೆಯ ವಿದ್ಯಾರ್ಥಿಗಳ ಸಾಧನೆ. ಕೊಪ್ಪಳ ಜಿಲ್ಲೆಯ ಕನಕಗಿರಿ ಪಟ್ಟಣದ ಆದರ್ಶ ಶಾಲೆಯಲ್ಲಿ ನಡೆದ ಕನಕಗಿರಿ ಉತ್ತರ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮದಲ್ಲಿ ಶ್ರೀ ಸಾಯಿ ಪಬ್ಲಿಕ್ ಶಾಲೆಯ ಮಕ್ಕಳು ಉತ್ಸಾಹದಿಂದ ಭಾಗವಹಿಸಿ ತಮ್ಮ ಪ್ರತಿಭೆಯನ್ನ ತೋರ್ಪಡಿಸಿ ನಿರ್ಣಾಯಕರ ಗಮನ ಸೆಳೆದರು. ಒಟ್ಟು ಹನ್ನೆರಡು ಪ್ರಶಸ್ತಿಗಳು ಶಾಲೆಗೆ ಸಂದಿದ್ದು, ತರುಣ್ ಕುಮಾರ್ ಮರಾಠ್ ಕ್ಲೇ ಮಾಡಲಿಂಗ್ನಲ್ಲಿ ಪ್ರಥಮ ಸ್ಥಾನ, ಅನ್ಸರ್ ಮೆಹದಿ ಹಿಂದಿ ಕಂಠಪಾಠದಲ್ಲಿ ಪ್ರಥಮ ಸ್ಥಾನ, ಕೃತಿಕಾ ರಕ್ಕಸಗಿ ಕತೆ ಹೇಳುವುದರಲ್ಲಿ ಪ್ರಥಮ ಸ್ಥಾನ, ಸ್ನೇಹಾ ನಾಯಕ್ ಧಾರ್ಮಿಕ ಪಠಣ ಸಂಸ್ಕೃತದಲ್ಲಿ ಪ್ರಥಮ ಸ್ಥಾನ, ಭುವನ್ ಕುಮಾರ್ ಛದ್ಮವೇಷದಲ್ಲಿ ಪ್ರಥಮ ಸ್ಥಾನ, ಆಶುಭಾಷಣದಲ್ಲಿ ಮತ್ತು ಅಭಿನಯ ಗೀತೆಯಲ್ಲಿ ಮಿಜಭಾ ಹಯಾತ್ ಪ್ರಥಮ ಸ್ಥಾನ, ವೈಭವಿ ಶಿರಾಗೋಳ್ ಕಂಠಪಾಠ ಇಂಗ್ಲಿಷ್ನಲ್ಲಿ ದ್ವಿತೀಯ ಸ್ಥಾನ, ಧಾರ್ಮಿಕ ಪಠಣ ಅರೇಬಿಕ್ನಲ್ಲಿ ಸಾರಾ ಹಂಚಿನಾಳ್ ದ್ವಿತೀಯ ಸ್ಥಾನ, ಮಫ್ತುಹಾ ತಸ್ನೀಂ ಕಂಠಪಾಠದಲ್ಲಿ ತೃತೀಯ ಸ್ಥಾನ, ಭೂಮಿಕಾ ದೇಶಭಕ್ತಿ ಗೀತೆಯಲ್ಲಿ ಭೂಮಿಕಾ ತೃತೀಯ ಸ್ಥಾನ, ನಿಶಾರಾ ಕತೆ ಹೇಳುವುದರಲ್ಲಿ ತೃತೀಯ ಸ್ಥಾನ. ಒಟ್ಟು ಹನ್ನೆರಡು ಪ್ರಶಸ್ತಿಗಳು ಮಕ್ಕಳಿಗೆ ಬಹುಮಾನವಾಗಿ ಲಭಿಸಿವೆ. ಈ ಸಂದರ್ಭದಲ್ಲಿ ಕನಕಗಿರಿ ಉತ್ತರ ಕ್ಲಸ್ಟರ್ ಸಿಆರ್ಪಿ ಶ್ರೀಯುತ ರಾಜೀವ್ರವರು ಸೇರಿದಂತೆ ಅಧಿಕಾರಿಗಳು, ಆದರ್ಶ ಶಾಲೆಯ ಮುಖ್ಯ ಗುರುಗಳು, ಶಿಕ್ಷಕರು ಮಕ್ಕಳನ್ನ ಶ್ಲಾಘಿಸಿದರು. ಶಾಲೆಯ ಮುಖ್ಯೋಪಾಧ್ಯಾಯರಾದ ಶ್ರೀ ಹರೀಶ್ ನಾಯಕ್, ಸಹ ಮುಖ್ಯೋಪಾಧ್ಯಾಯರಾದ ಶ್ರೀಮತಿ ಸವಿತಾ ನಾಯಕ್, ಶಿಕ್ಷಕಿಯರಾದ ಕಾವ್ಯ ಬಾವಿಕಟ್ಟಿ, ಬಿಬಿ ಫಾತಿಮಾ, ಮಂಜುನಾಥ್ ಪಾಟೀಲ್, ಮಂಜುನಾಥ್ ಮಿಟ್ಲಕೋಡ, ಶ್ರೀಮತಿ ಮೇಘಶ್ರೀ ನಾಯಕ್, ಮರಿಯಮ್ಮ ಚಲುವಾದಿ, ಶ್ರೀಮತಿ ತ್ರಿವೇಣಿ ರಾಮ್ಜಿ, ರಿಯಾನಾ ಬೇಗಂ, ಸುನಿತಾ ಹಿರೇಮಠ್, ರಾಜೇಶ್ವರಿ ವಿ, ನೀಲಾ ಚಿತ್ರಗಾರ, ವೆಂಕಟೇಶ್ ಕಂಟಿ, ವೆಂಕಟೇಶ್ ಕಲಿಕೇರಿ, ಜುಬೇದಾ ಬೇಗಂ, ಜಡೇಶ್ ಎಲ್ಲರೂ ಮಕ್ಕಳ ಪ್ರತಿಭೆಗೆ ಪ್ರಶಂಸೆಯನ್ನ ವ್ಯಕ್ತಪಡಿಸಿದರು. ವರದಿ ಹನುಮಂತಪ್ಪ ನಾಯಕ್.
ಸಾಲಮರದ ತಿಮ್ಮಕ್ಕ ಹಾಗೆ ವಿದ್ಯಾರ್ಥಿನಿ ಬರ್ತಿದ್ದಾರೆ. ಜೋರಾದ ಚಪ್ಪಾಳೆ ಇರಲಿ ಮಕ್ಕಳಿಂದ. ಸಾಲಮರದ ತಿಮ್ಮಕ್ಕ ಅವರು. ಓಕೆ.
ನನ್ನ ಹೆಸರು ಸುನಯನ. ನಾನು ಮೂರನೆಯ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲಾ ಹೆಸರು ಶ್ರೀ ಸಾಯಿ ಪಬ್ಲಿಕ್ ಸ್ಕೂಲ್. ಪರಿಸರ ಪ್ರೇಮಿ ಹಾಗೂ ವೃಕ್ಷ ಮಾತೆಯಾದ ದಿವಂಗತ ಸಾಲುಮರದ ತಿಮ್ಮಕ್ಕ ವೇಷವನ್ನು ಹಾಕಿಕೊಂಡು ಬಂದಿದ್ದೇನೆ.
ಜೋರಾದ ಚಪ್ಪಾಳೆಯೊಂದಿಗೆ ತಿಮ್ಮಕ್ಕ ನೀರು ಹಾಕ್ತಾ ಇದ್ದಾರೆ, ಅವರಿಗೆ ಜೋರಾದ ಚಪ್ಪಾಳೆ ಇರಲಿ. ಪರಿಸರವೇ ನನ್ನ ಉಸಿರು, ಅವರೇ ನನ್ನ ಮಕ್ಕಳು ಎನ್ನುವಂತೆ ತಿಮ್ಮಕ್ಕನವರು ನಮ್ಮ ಸಮಾಜಕ್ಕೆ, ಪರಿಸರಕ್ಕೆ ಅತಿ ದೊಡ್ಡವಾದ ಕೊಡುಗೆಯನ್ನ ನೀಡಿದ್ದಾರೆ. ಅವರನ್ನ ಸ್ಮರಿಸುತ್ತಾ ನಮ್ಮ ಈ ಪ್ರತಿಭಾ ಕಾರಂಜಿಯಲ್ಲಿ ಅವರಿಗೆ ವಿಶೇಷವಾದಂತಹ ಒಂದು ನಾವು ಅವರನ್ನ ನೆನೆಸ್ಕೊಳ್ಳುತ್ತಾ ಅವರಿಗೆ ಆತ್ಮಕ್ಕೆ ಚಿರಶಾಂತಿಯನ್ನ ಕೋರ್ತಾ ಇದ್ದೇವೆ. ಮಕ್ಕಳೆಲ್ಲರೂ ಇನ್ನೊಂದ್ಸರಿ ಜೋರಾದ ಚಪ್ಪಾಳೆ. ದಯವಿಟ್ಟು ಆಯಾ ಶಾಲೆಯವರು.
ಬೀದಿ ಬೀದಿಯ ಮೇಲೆ ಬರ್ತಾಳು ಕೊರವಂಜಿ, ಬೀದಿ ಬೀದಿಯ ಮೇಲೆ ಬರ್ತಾಳು, ಬೀದಿ ಬೀದಿಯ ಮೇಲೆ ಬರ್ತಾಳು ಕೊರವಂಜಿ, ಬೀದಿ ಬೀದಿಯ ಮೇಲೆ ಬರ್ತಾಳು. ಕಣ್ಣೋ ಕಣ್ಣೋ ಎಂದು ಸಾರ್ಯಾಳೋ, ಕಣ್ಣೋ ಕಣ್ಣೋ ಎಂದು ಸಾರ್ಯಾಳೋ, ಬಾರಮ್ಮ ಕೊರವಂಜಿ ಬಾರೆ ನಮ್ಮನೆಗೆ, ಬಾರಮ್ಮ ಕೊರವಂಜಿ ಬಾರೆ ನಮ್ಮನೆಗೆ, ಬಾರಮ್ಮ ಕೊರವಂಜಿ ಬಾರೆ ನಮ್ಮನೆಗೆ, ಬಾರಮ್ಮ ಕೊರವಂಜಿ ಬಾರೆ ನಮ್ಮನೆಗೆ. ಆಹಾ ಆಹಾ ಜಯವೇ ಜಯವೋ ನಿಮ್ಮ ಮನೆ ಗಮನ, ರಾಮ ರಾಮನೇ ನುಡಿಯೋ ರಾಮ. ಆಹಾ ಆಹಾ ಜಯವೇ ಜಯವೋ ನಿಮ್ಮ ಮನೆ ಗಮನ, ರಾಮ ರಾಮನೇ ನುಡಿಯೋ ರಾಮ. ಆಹಾ ಆಹಾ ಲಾಲೆ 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 ಲಾಲೆ. ಜಯಮಾನವನ್ನು ಕಂಡವಳಲ್ಲ, ಚತುರತೆತನ ಹೋದವಳಲ್ಲ. ಜಯಮಾನವನ್ನು ಕಂಡವಳಲ್ಲ, ಚತುರತೆತನ ಹೋದವಳಲ್ಲ, ಸತ್ಯದ ಮಾತನ್ನು ಬಿಟ್ಟವಳಲ್ಲ, ಅಧರ್ಮಕ್ಕೆ ಎಂದು ಹೋದವಳಲ್ಲ. ನಾ ಸತ್ಯದ ಮಾತನ್ನು ಬಿಟ್ಟವಳಲ್ಲ, ಅಧರ್ಮಕ್ಕೆ ಎಂದು ಹೋದವಳಲ್ಲ. ಕುಲದ ದೇವತೆ ನುಡಿಯೋ ನುಡಿಯೋ, ನಾರಾಯಣನೇ ನುಡಿಯೋ ನುಡಿ. ಆಹಾ ಆಹಾ, ಕುಲದ ದೇವತೆ ನುಡಿಯೋ ನುಡಿಯೋ, ನಾರಾಯಣನೇ ನುಡಿಯೋ ನುಡಿಯೋ. ಆಹಾ ಆಹಾ, ದಾನ ಪಡೆಯಲಿ, ರಾಷ್ಟ್ರ ಪಡೆಯಲಿ, ಧರ್ಮ ಪಡೆಯಲಿ, ಧರ್ಮ ಉಳಿಯಲಿ. ಜಯ ಜಯವೆಂದು ಅಗತ್ಯದವಳ ಈ ವರ್ಷ ಬೀದಿ ಬೀದಿಯ ಮೇಲೆ ಹೊರಟಾಳು ಕೊರವಂಜಿಗೆ, ಗಿರಿಯ ಮೇಲೆ ಹೊರಟಾಳು, ಬೀದಿ ಬೀದಿಯ ಮೇಲೆ ಹೊರಟಾಳು ಕೊರವಂಜಿಗೆ, ಗಿರಿಯ ಮೇಲೆ ಹೊರಟಾಳು, ಕಯೋ ಕಯೋ ಎಂದು ಸಾರ್ಯಾಳು, ಕಯೋ ಕಯೋ ಎಂದು ಸಾರ್ಯಾಳು. ಬಾರಮ್ಮ ಕೊರವಂಜಿ ಬಾರೆ ನಮ್ಮನೆಗೆ, ಬಾರಮ್ಮ ಕೊರವಂಜಿ ಬಾರೆ ನಮ್ಮನೆಗೆ, ಬಾರಮ್ಮ ಕೊರವಂಜಿ ಬಾರೆ ನಮ್ಮನೆಗೆ, ಬಾರಮ್ಮ ಕೊರವಂಜಿ ಬಾರೆ ನಮ್ಮನೆಗೆ.